ಲಿಂಗೇಶ್ ಕುಮಾರ್ ಹೇಳ್ತಾರೆ, ಖಂಡಿತವಾಗ್ಲೂ ಇಲ್ಲ, ಈ ಬಾರಿ ನಾನೇ ಗೆಲ್ತೀನಿ. 2 ಬಾರಿ ನಾನು ನಿರ್ದೇಶಕ ಆಗಿದ್ದೆ, ಒಮ್ಮೆ ನಾಮಿನಿ ಆಗಿದ್ದೆ, ಈ ಬಾರಿ ಗೆಲುವು ನನ್ನದೇ. ಯಾಕಂದ್ರೆ ನಾವು ಗುಪ್ತಗಾಮಿನಿ ಅಂತ ಕೆಲಸ ಮಾಡ್ತಾ ಇದ್ದೀವಿ. ಅತಿ ಹೆಚ್ಚು ಹಣ ತಲುಪುದಾರಿಗೆ ಗೊತ್ತಾ? ತಟಸ್ಥವಾಗಿರುವಂತವ್ರಿಗೆ ಕನಿಷ್ಠ 5 ರಿಂದ 10 ಲಕ್ಷದವರೆಗೂ ಹಣ ಚಲಾವಣೆ ಆಗ್ತಾ ಇದೆ ಒಂದು ಮತಕ್ಕೆ. Yogeshwar versus HD Kumaraswamy, Jaimuttu versus Lingesh Kumar, ಇವೆರಡರ ನಡುವೆ ಸರ್ಕಾರ ಪ್ಲಸ್ DK Suresh. ಈ ಚುನಾವಣೆ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಸ್ಟುಡಿಯೋಗೂ ಬಂದು ಹಂಚ್ಕೋಬಹುದು, ಕಾಮೆಂಟ್ ಮೂಲಕ ಹಂಚ್ಕೋಬಹುದು. ಬಮೂಲ್ ಚುನಾವಣೆ ಆರಂಭಗೊಂಡಿದೆ. ಚನ್ನಪಟ್ಟಣ ತಾಲೂಕಿಗೆ ಸಂಬಂಧಪಟ್ಟಂತೆ ಒಂದು ನಿರ್ದೇಶಕ ಸ್ಥಾನಕ್ಕಾಗಿ ಜಿದ್ದಾಜಿದ್ದಿ ಆರಂಭವಾಗಿದೆ. jaimuttu vs lingeshkumar ಇದು ಒಂದು ಭಾಗ, HD Kumaraswamy, CP Yogeshwar ಒಂದು ಭಾಗ. ಜೈಮುತ್ತು ಗೆದ್ರೆ ಮೈತ್ರಿ ಪಕ್ಷಗಳ ಹೆಸರಿನ ಜೊತೆಗೆ ಜೈಮುತ್ತುರವರ ವೈಯಕ್ತಿಕ ಗೆಲುವು ಎಂದು ತಪ್ಪಾಗಲಾರದು. ಆದ್ರೆ ಲಿಂಗೇಶ್ ಕುಮಾರ್ ಗೆಲುವಿಗೆ CP Yogeshwar ಕಟಿಬದ್ಧವಾಗಿ ದುಡಿಯಬೇಕಾಗಿದೆ. ಅದರ ಜೊತೆಗೆ DK Suresh ಅವರಿಗೆ ಒಂದು ದೊಡ್ಡ ಬಲ. ಏನಾಗುತ್ತೆ? ಈ ತಿಂಗಳ 25ನೇ ತಾರೀಕು ಚುನಾವಣೆ ನಡೆಯಲಿದೆ, ಬೆಂಗಳೂರಿನಲ್ಲಿ ನಡೆಯಲಿದೆ. ಒಟ್ಟು 176ಕ್ಕೂ ಹೆಚ್ಚು ಮತದಾರರಿದ್ದು ಅದರಲ್ಲಿ 128 ಮತದಾರರು ಮತದಾನವನ್ನು ಮಾಡಲಿದ್ದಾರೆ. ಇವೆರಡರ ನಡುವೆ ಕೋರ್ಟ್ ಏನ್ ಹೇಳ್ತು, ಕೋರ್ಟ್ಗೆ ಎಷ್ಟು ಜನ ಹೋಗಿದ್ರು, ಕೋರ್ಟ್ ಏನು ಸೂಚನೆಯನ್ನ ಕೊಟ್ಟಿದೆ, ಯಾರು ಗೆಲ್ತಾರೆ, ಯಾರು ಹ್ಯಾಟ್ರಿಕ್ ಬಾರಿಸ್ತಾರೆ, ಯಾರು ಮತ್ತೊಮ್ಮೆ ಸೋಲನ್ನು ಅನುಭವಿಸ್ತಾರೆ, ಈ ಸಂಪೂರ್ಣ ಮಾಹಿತಿ ಚನ್ನಪಟ್ಟಣದ ಬಮೂಲ್ ನಿರ್ದೇಶಕ ಸ್ಥಾನದ ಸಂಪೂರ್ಣ ಘಟನೆ ತಮ್ಮ ಮುಂದೆ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಜಿದ್ದಾಜಿದ್ದಿಗೆ ಹೆಸರಾದಂತ ಕ್ಷೇತ್ರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ನೀವು ಯಾವುದೇ ಚುನಾವಣೆಯನ್ನ ತಗೊಳ್ಳಿ, ಸಣ್ಣ ಪುಟ್ಟ ಸಂಘ ಸಂಸ್ಥೆಗಳಿಂದ ಹಿಡಿದು ಕಾರ್ಪೊರೇಟ್ ಸಂಸ್ಥೆಗಳವರೆಗೆ, ವಿಧಾನಸಭೆ MP ಚುನಾವಣೆವರೆಗೆ ಯಾವುದನ್ನ ತಗೊಂಡ್ರು ಇಡೀ ರಾಜ್ಯದ ಗಮನವನ್ನು ಸೆಳೆಯುವಂತದ್ದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಅದೇ ರೀತಿಯಲ್ಲಿ ಈಗ ಬಮೂಲ್ ಚುನಾವಣೆ ಎದುರಾಗಿದೆ. ಯಾವ ಮಟ್ಟಕ್ಕೆ ನಡೀತಾ ಇದೆ ಅಂದ್ರೆ ಹೇಳಲೇ ಕಷ್ಟ ಅನ್ನುವಂತಹದ್ದಾಗಿದೆ. ಕೇವಲ 128 ಮತಗಳಿರುವ ಈ ಕ್ಷೇತ್ರದಲ್ಲಿ ಹಣದ ಹೊಳೆಯೇ ಹರಿಯುತ್ತಿದೆ. ಇದು ನಾನು ಹೇಳ್ತಾರೋ ಮಾತಲ್ಲ, ಬಹುತೇಕ ಬಲ್ಲ ಮೂಲಗಳು ಮತ್ತು ಏನು ಮತ ಚಲಾವಣೆ ಮಾಡ್ಲಿಕ್ಕೆ ಹೊರಟಂತ ಅಧ್ಯಕ್ಷರಾದಿಯಾಗಿ ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರೆ ಅನ್ನುವಂಥದ್ದು ತುಂಬಾ ದೊಡ್ಡ ಚರ್ಚೆ ಆಗ್ತಾ ಇದೆ. ಸೊ ಅದು ಚುನಾವಣಾ ಆಯೋಗ ನೋಡ್ಕೊಳ್ಳುತ್ತೆ, ಅದು ಒತ್ತಟ್ಟಿಗಿರ್ಲಿ, ನೋಡ್ಕೊಳ್ಳೇಬೇಕು. ಸಂಪೂರ್ಣ ವಿವರವನ್ನ ತಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ ಇವಾಗ. ಬಮೂಲ್ ಆಡಳಿತ ಮಂಡಳಿಯ ಚನ್ನಪಟ್ಟಣ ಕ್ಷೇತ್ರದ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ಇದೇ ತಿಂಗಳ 25ನೇ ತಾರೀಕು ನಡೀತಾ ಇದೆ. ಇದು ತಮ್ಗೆಲ್ರಿಗೂ ಗೊತ್ತಿದೆ. ತಾಲೂಕಿನಲ್ಲಿ ಒಟ್ಟು 176ಕ್ಕೂ ಹೆಚ್ಚು ಡೈರಿಗಳಿದ್ದು, ಈ ಡೈರಿಗಳಲ್ಲಿ ಜೈಮುತ್ತು ಸೇರಿದಂತೆ ಒಟ್ಟು 128 ಡೈರಿಗಳಲ್ಲಿ, ಅಂದ್ರೆ ಹಾಲು ಉತ್ಪಾದಕರ ಕೇಂದ್ರಗಳಲ್ಲಿ ಮತದಾನ ಹಾಕುವಂತ ಅಧ್ಯಕ್ಷರು ಎಲಿಜಿಬಲ್ ಆಗಿದ್ದಾರೆ. ಇದರಲ್ಲಿ 11 + 4 ಒಟ್ಟು 15 ಮಂದಿ ಸೂಪರ್ ಸೀಡ್ ಮಾಡಬೇಕು ಅಂತೇಳಿ ಒಂದು ಪಕ್ಷ ಅಥವಾ ಪಕ್ಷದ ಅಭ್ಯರ್ಥಿ ಹೊರಟಿದ್ರು ಅನ್ನುವಂತ ಮಾಹಿತಿ ಈಗಾಗಲೇ ತಮ್ಗೆ ತಿಳಿದು ಬಂದಿದೆ. ಯಾಕಂದ್ರೆ ಇದಕ್ಕೆಲ್ಲ ಸಂಪೂರ್ಣವಾದಂತ ಮಾಹಿತಿ ನಾವು ಮೊದಲೇ ನೀಡಿದ್ದೇವೆ ಈ ಹಿಂದಿನ ಸುದ್ದಿಗಳಲ್ಲಿ. ಏನು ನಿಬಂಧಕ ಅಂತ ಇದ್ರು, ಅಂದ್ರೆ AR ಅಂತ ಇದ್ರು, ಅವರು ಏನೆಲ್ಲ ಸೂಪರ್ ಸೀಡ್ ಮಾಡ್ಲಿಕ್ಕೆ ಕ್ರಮವನ್ನು ಕೈಗೊಂಡಿದ್ರು, ಅದರಿಂದ ಏನೆಲ್ಲ ಆಯ್ತು, ರಾಮನಗರ AR ಕೇಂದ್ರದಲ್ಲಿ ಗಲಾಟೆಗಳಾದಂತ ಸಂದರ್ಭಗಳನ್ನ ತಾವು ಈ ಹಿಂದೆ ಗಮನಿಸಿದ್ದೀರಿ. ಆದ್ರೆ ಈ ಕೋರ್ಟ್ಗೆ ಹೋದ ನಂತರ 11+4 ಅಂದ್ರೆ ಜೈಮುತ್ತೂರ್ ಅವರ ಸ್ವಕ್ಷೇತ್ರವಾದಂತಹ ಸ್ವಂತ ಊರಾದಂತಹ ಹಾರೋಹಳ್ಳಿನಲ್ಲಿ ಸಹ ಇವ್ರನ್ನ ಸೂಪರ್ ಸೀಡ್ ಮಾಡ್ಲಿಕ್ಕೆ ಹೊರಟಿದಂತ ಸಂದರ್ಭದಲ್ಲಿ, ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಆದೇಶವನ್ನು ನೀಡಿದೆ. ಏನು 11 MPCS ಗಳ ಮೇಲೆ ಸೂಪರ್ ಸೀಡ್ ಮಾಡಬೇಕಾಗಿತ್ತು ಮತ್ತೆ 4ನ್ನ ಮಾಡ್ಲಿಕ್ಕೆ ಅಂತ ಹೊರಟಿದ್ರು. 11+4ಕ್ಕೆ ಪ್ರತ್ಯೇಕವಾಗಿ ಮತದಾನ ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದೆ. ಇದಕ್ಕೆ ಸ್ಪಷ್ಟವಾಗಿ ಈ 15 ಮತಗಳು ಏನಿರುತ್ತೋ ಅದನ್ನ ಸಂಪೂರ್ಣವಾಗಿ ಲಕೋಟೆಯಲ್ಲಿ ಇಟ್ಟು ನಮ್ಗೆ ತಲುಪಿಸ್ಬೇಕು ಅನ್ನುವಂಥದ್ದು ಇದೆ. ಅದಾದ ನಂತರ ಅದಕ್ಕಿಂತ ಮುಂಚೆಲೆ ಜಯಘೋಷ ಆಗಬೇಕು ಅನ್ನೋದಾದ್ರೆ 16 ಮತಗಳನ್ನ ಯಾರು ಅತಿ ಹೆಚ್ಚು ಪಡ್ಕೊಂತಾರೋ, 16ಕ್ಕಿಂತ ಹೆಚ್ಚು ಮತಗಳನ್ನ ಪಡ್ಕೊಂತಾರೋ ಅವರು ಗೆಲುವು ಸಾಧಿಸಿದಂತೆ, ಆಗ ಅವರು ವಿಜಯವನ್ನ ಘೋಷಣೆ ಮಾಡ್ಕೋಬಹುದು. ಸೊ 16ಕ್ಕಿಂತ ಕಡಿಮೆ ಮತಗಳು ಬಂದ್ರೆ ಈ ಏನು 15 ಮತಗಳು ಲಕೋಟೆಯಲ್ಲಿ ಇಟ್ಟಿರ್ತಾರೋ ಅದನ್ನ ಗಣನೆಗೆ ತಗೋಬೇಕು. ಆಗ ಅಲ್ಲಿಯವರೆಗೂ ಇದು ಒಂಥರ ಸ್ತಬ್ಧವಾಗಿ ಇರ್ತದೆ. ಯಾರ ಪಾಲಿಗೆ ಒಲಿಯುತ್ತೆ ನೋಡೋಣ. ಅದ್ರ ಜೊತೆಗೆ ಈಗಾಗ್ಲೇ jaimuttu ಮತ್ತೆ jaimuttu ಬಣದವರು ಎಲ್ಲ ಒಂದ್ ಕಡೆ ಹೇಳ್ಕೊತಾರೆ, ನಮ್ಮದೇ 100 ಅಂದ್ರೆ JDS ತಾನೆ, ಅದ್ರ ಜೊತೆಗೆ ನಮ್ದು ಮೈತ್ರಿ ಪಕ್ಷ, ಹಾಗಾಗಿ 100ಕ್ಕೂ ಹೆಚ್ಚು ಮತಗಳನ್ನ ನಾವೇ ತಗೊಳ್ತೀವಿ ಅನ್ನುವಂತ ಒಂದು ಭರವಸೆಯನ್ನ jaimuttu ಅಂಡ್ ಟೀಮ್ ಹೇಳ್ತಾ ಹೋದ್ರೆ, ಲಿಂಗೇಶ್ ಕುಮಾರ್ ಹೇಳ್ತಾರೆ ಖಂಡಿತವಾಗ್ಲೂ ಇಲ್ಲ, ಈ ಬಾರಿ ನಾನೇ ಗೆಲ್ತೀನಿ, 2 ಬಾರಿ ನಾನು ನಿರ್ದೇಶಕ ಆಗಿದ್ದೆ, ಒಮ್ಮೆ ನಾಮಿನಿ ಆಗಿದ್ದೆ, ಈ ಬಾರಿ ಗೆಲುವು ನನ್ನದೇ, ಯಾಕಂದ್ರೆ ನಾವು ಗುಪ್ತಗಾಮಿನಿ ಅಂತ ಕೆಲಸ ಮಾಡ್ತಾ ಇದ್ದೀವಿ, ನನಗೆ 3 ಪಕ್ಷಗಳಲ್ಲೂ ಆತ್ಮೀಯರಿದ್ದಾರೆ, JDS ನಲ್ಲಿ 3 ದಶಕಗಳಿಗೂ ಹೆಚ್ಚು ಕಾಲ ನಾನು ಕೆಲಸ ಮಾಡಿದ್ದೀನಿ, ಹಂಗಾಗಿ ಅಲ್ಲೂ ಆತ್ಮೀಯರಿದ್ದಾರೆ, ಹಾಗಾಗಿ ಈ ಬಾರಿಯ ಗೆಲುವು ನನ್ನದೇ ಅನ್ನುವಂಥದ್ದಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, CP Yogeshwar ಇದುವರೆಗೂ ಮಾಡ್ಕೊಂಡು ಬಂದಂತ ರೀತಿ ಬೇರೆನೇ ಇತ್ತು. ಕೊನೆ ಗಳಿಗೆಯಲ್ಲಿ ಅವ್ರಿಗೆ ಯಾರು ಅನುಕೂಲ, ಯಾರು ಬೇಕು ಅನ್ಸುತ್ತೋ ಅವ್ರಿಗೆ ಎಲ್ಲೋ ಒಂದ್ ಕಡೆ ಒಂದಷ್ಟು ಬದಲಾವಣೆಗಳನ್ನ ತಂದು ಗೆಲ್ಲಿಸ್ಕೊಂಡು ಬರ್ತಿದ್ರು. ಆದ್ರೆ ಈ ಬಾರಿ ಖಂಡಿತವಾಗ್ಲೂ ಲಿಂಗೇಶ್ ಕುಮಾರ್ ಅವ್ರನ್ನ ಗೆಲ್ಲಿಸ್ಕೊಂಡು ಬರ್ಬೇಕಾದಂತ ಸ್ಥಿತಿ CP ಯೋಗೇಶ್ವರ್ಗಿದೆ. jaimuttu ಗೆದ್ರೆ HD Kumaraswamy ಅವರಿಗೆ ಒಂದು ಬಲ. ಚನ್ನಪಟ್ಟಣದಲ್ಲಿ ಏನಾದ್ರೂ JDS ಇನ್ನೂ ಒಂದಷ್ಟು ಸ್ಟ್ರಾಂಗ್ ಆಗಿ ನಿಂತಿದ್ರೆ ಅದು ಒಂದು ಟೀಮ್. ಯಾಕಂದ್ರೆ ಈ ಹಿಂದೆ ಇದೇ ಲಿಂಗೇಶ್ ಕುಮಾರ್ ಇದ್ರು, ಲಿಂಗೇಶ್ ಕುಮಾರ್ ಅವಧಿನಲ್ಲಿ ಇದ್ದಂತಹ JDSಗೂ jaimuttu ಒಂದು ಟೀಮ್ ಇರುವಂತ ಇದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಇದನ್ನು ತಾವೆಲ್ಲ ಗಮನಿಸಿದ್ರಿ. ನಿಖಿಲ್ ಕುಮಾರಸ್ವಾಮಿ ಸೋತಿದ್ದು ಬೇರೆ ವಿಚಾರ, ಆದ್ರೆ CP Yogeshwar ಮನೆ ಮಗ ಅನ್ನೋ ರೀತಿನಲ್ಲಿ ಹ್ಯಾಟ್ರಿಕ್ ಸೋಲ್ ಆಗಬಾರ್ದು ಅನ್ನೋ ಕಾರಣಕ್ಕೆ, ಚನ್ನಪಟ್ಟಣದವರು ಅನ್ನೋ ಒಂದು ಕಾರಣಕ್ಕೆ ಗೆಲ್ಸಿದ್ರು jaimuttu and team JDS ಕಟ್ಟೋದ್ರಲ್ಲಿ ಒಂದು ಹಂತ, ಒಂದು ಹೆಜ್ಜೆ ಮುಂದಿದೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಇದ್ರ ಜೊತೆಗೆ ನಾವು ಮೊದಲೇ ಹೇಳಿದಾಗೆ 16ಕ್ಕಿಂತ ಹೆಚ್ಚು ಮತಗಳನ್ನ ತಗೊಂಡ್ರೆ ಆತ ಗೆಲುವು ಸಾಧಿಸ್ದಂಗೆ. ಆದ್ರೆ ಕೋರ್ಟ್ ಮತ್ತೊಂದು ಸೂಚನೆಯನ್ನ ನೀಡಿದೆ, 30 ದಿನಗಳೊಳಗಾಗಿ ಈ ಸೂಪರ್ ಸೀಡ್ ನ ಯಾಕೆ ಮಾಡಕ್ ಹೊರಟಿದ್ರಿ ಅದನ್ನ ಸಂಪೂರ್ಣ ವರದಿಯನ್ನ ನೀಡಬೇಕು. ಕಾಕತಾಳೀಯವೋ ಅಥವಾ ಆಕಸ್ಮಿಕವೋ ವಿಶ್ವಾಸವೋ ಗೊತ್ತಿಲ್ಲ, ಈ AR ಉಪನಿಬಂಧಕ ಏನಿದ್ದಾರೆ ಅವರು ಇದೇ ತಿಂಗಳು ರಿಟೈರ್ಡ್ ಆಗುವಂತ ಸ್ಥಿತಿಯಲ್ಲಿ ಇದ್ದಾರೆ. ಬಹುತೇಕ ಈ ತಿಂಗಳು ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆದ್ಮೇಲೆ ಮತ್ತೊಬ್ರು ಬರಬೇಕು. ಅದಕ್ಕೆಲ್ಲ ಏನೇನ್ ಸಬೂಬುಗಳನ್ನ ಕಟ್ತಾರೋ, ಕೋರ್ಟ್ಗೂ ಮಣ್ಣೆರ್ಚ ಕೆಲಸನ ಈ ಕೆಲವರು ಮಾಡ್ತಾರ, ಕಾದ್ ನೋಡ್ಬೇಕಾಗಿದೆ. ಬಹಳ ಮುಖ್ಯವಾಗಿ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಹಿಂದೆ ಏನ್ ನಿರ್ದೇಶಕ ಸ್ಥಾನ, ಬಹು ನಿರ್ದೇಶಕ ಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಒಂದೇ ಪಕ್ಷದಲ್ಲಿ ಎದುರಾಳಿಗಳೇ ಆಗ್ತಿದ್ರು. ಇಬ್ರು JDS, Lingesh Kumar ಮತ್ತೆ jaimuttu. ಪ್ರಥಮ ಆದ್ಯತೆ ಲಿಂಗೇಶ್ ಕುಮಾರ್ಗೆ ಕೊಟ್ಟು ಎರಡು ಬಾರಿ ಅವ್ರು ಗೆದ್ದಿದ್ರು. ಆದ್ರೆ jaimuttu ಅವರು ಈ ಕ್ಷೇತ್ರಕ್ಕೆ ಕಾಲಿಟ್ಟ ನಂತರ ಒಂದ್ ಕಡೆ ಈ BDCC bank ಮತ್ತೆ ಇದು ಎರಡಕ್ಕೂ ಕಾಲಿಟ್ಟಂತ ಸಂದರ್ಭದಲ್ಲಿ ಹಲವಾರು ಮಾತುಕತೆಗಳು, ವೇದಿಕೆ ಮೂಲಕ ದೊಡ್ಡ ದೊಡ್ಡ ಭಾಷಣಗಳು ಎಲ್ಲವೂ ನಡೆದ್ರು ಸಹ, ಗಲಾಟೆಗಳಾದ್ರೂ ಸಹ ಎರಡೂ BDCC ಮತ್ತೆ ಬಮೂಲ್ ಕ್ಷೇತ್ರ ಎರಡನ್ನೂ ಸಹ ಜೈಮುತ್ತಿಗೆ ಒಲ್ದಿತ್ತು. ಈ ಹಿನ್ನೆಲೆಯಲ್ಲಿ ಈ ಬಾರಿ ಬಹಳಷ್ಟು ಬದಲಾವಣೆ ಕಂಡಿದೆ. ಕಾರಣ ಏನು ಅಂದ್ರೆ JDS ನಲ್ಲಿ jaimuttu ಅವರೇ ಉಳ್ಕೊಂಡಿದ್ದಾರೆ, ಕಾಂಗ್ರೆಸ್ನಿಂದ ಲಿಂಗೇಶ್ ಕುಮಾರ್ ಸ್ಪರ್ಧೆ ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಈಗ ಸರ್ಕಾರ ಅಧಿಕಾರದಲ್ಲಿದೆ, ಅವ್ರದೇ ಸರ್ಕಾರ. ಇಡೀ ರಾಮನಗರ ಜಿಲ್ಲೆ ಶಾಸಕರು ಏನಿದಾರೋ ಎಲ್ಲ ಸಂಪೂರ್ಣ ಕಾಂಗ್ರೆಸ್ ಮಯವಾಗಿದೆ. 4 ಜನ MLAಗಳು ಕಾಂಗ್ರೆಸ್ ಶಾಸಕರು. JDS ನಿಂದ ಸ್ಪರ್ಧೆ ಮಾಡಿರುವಂತಹ ಜೈಮುತ್ತಿಗೆ ತಮ್ಮ ವೈಯಕ್ತಿಕ ವರ್ಚಸ್ಸೇ ಬಹಳ ಮುಖ್ಯ, ಜೊತೆಗೆ HD Kumaraswamy ಮತ್ತೆ ಪಕ್ಷ JDS ಪಕ್ಷ ಅನ್ನುವಂಥದ್ದು, ಅದ್ರ ಜೊತೆಗೆ ಬಿಜೆಪಿ ಪಕ್ಷ ಮೈತ್ರಿ ಎನ್ನುವಂತ ಒಂದು ಮಾತಿದೆ. ಅದೆಷ್ಟು ಫಲಶ್ರುತಿ ಆಗುತ್ತೋ ಅದು ಅವರಿಗೆ ಗೊತ್ತಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಏನು ಈ ಹಿಂದೆ ಒಂದೇ ಪಕ್ಷದಿಂದ ಎದುರಾಳಿಗಳಾಗ್ತಿದ್ದಂಥವ್ರು ಇವತ್ತು ಎರಡೂ ಪಕ್ಷಗಳಿಂದ ಎದುರಾಳಿಗಳಾಗ್ತಾ ಇದ್ದಾರೆ. 4 ಕ್ಷೇತ್ರಗಳಲ್ಲಿ MLA ಇರುವಂತ ಕಾಂಗ್ರೆಸ್ ಪಕ್ಷದಿಂದ ಲಿಂಗೇಶ್ ಕುಮಾರ್ ಅವ್ರನ್ನ ಗೆಲ್ಲಿಸ್ಕೊಳ್ಳೋ ಅನಿವಾರ್ಯತೆ, ಜೊತೆಗೆ ಮುಂದಿನ KMF ಅಧ್ಯಕ್ಷರು DK Suresh ಎಂಬುದು ಜಗಜ್ಜಾಹೀರಾಗುತ್ತಿರುವ ಹಿನ್ನೆಲೆಯಲ್ಲಿ ಗೆಲ್ಲಿಸಿಕೊಳ್ಳಬೇಕಾದಂತ ಅನಿವಾರ್ಯತೆ ಕಾಂಗ್ರೆಸ್ನವ್ರಿಗಿದೆ. ಹಾಗಾದ್ರೆ jaimuttu ಕತೆ ಹ್ಯಾಟ್ರಿಕ್ ಬಾರಿಸ್ತಾರ ಇಲ್ವಾ? ನಾನು ಮೊದಲೇ ಹೇಳಿದಾಗೆ JDS ನಿಂದ ಒಂದು ಬಲ ಹೊಂದಿದ್ರೆ JDS ನ ತಳಪಾಯ ಅನ್ನೋದು ಒಂದು ಭದ್ರವಾಗಿರೋದ್ರಿಂದ ಗೆಲುವು, jaimuttu ಗೆಲುವನ್ನು ಸಹ ನಾವು ಅಲ್ಲಗಳಲ್ಲಿ ಸಾಧ್ಯನೇ ಆಗ್ತಿಲ್ಲ. ಆದ್ರೆ ಆಕಸ್ಮಿಕ jaimuttu ಗೆದ್ರೆ CP Yogesh ಅವ್ರ ಮುಖಭಂಗ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಇನ್ನು ಕೊನೆಯದಾಗಿ ಎಲ್ರಿಗೂ ಕುತೂಹಲ ಇರುವಂತಹ ಮಾತೇನಪ್ಪಾ ಅಂದ್ರೆ ಹಣದ ಚಲಾವಣೆ. ಇತ್ತೀಚೆಗೆಲ್ಲ ಒಂದ್ ಕಡೆ ಹುಣಸೂರಿನಲ್ಲಿ ಒಂದು ಮಾತು ಕೇಳಿ ಬಂದಿತ್ತು, ಜನರಿಗೆ ಹಣ ಮತ್ತೆ ಗಿಫ್ಟ್ ಹಂಚೋದ್ರಲ್ಲಿ ಚನ್ನಪಟ್ಟಣ ಮುಂದೆ ಅನ್ನುವಂತ ಮಾತನ್ನ ಬಹುಶಃ ಆಡೂರು ವಿಶ್ವನಾಥ್ ಹೇಳೋರು ಹೇಳಿದ ನೆನಪಿದೆ. ಪ್ರತಿಯೊಂದಕ್ಕೂ ಚನ್ನಪಟ್ಟಣ ಹೇಗೆಲ್ಲ ಬೇರೆ ಬೇರೆ ಇತಿಹಾಸ, ಪುರಾಣ, ಈ ಚಳವಳಿಗೆ ಸಂಬಂಧಪಟ್ಟಂತೆ, ಇನ್ನಿತರ ಹೋರಾಟಗಳಲ್ಲಿ, ನಾಡು ನುಡಿ ಜಲಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕ್ಷೇತ್ರಗಳಲ್ಲಿ ಚನ್ನಪಟ್ಟಣ ಬಹಳಷ್ಟು ಹೇಗೆ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರುವಾಸಿಯಾಗಿತ್ತು, ಇದೊಂದು ಸಣ್ಣ ಮಟ್ಟದಲ್ಲೂ ಸಹ ಇದನ್ನ ಒಪ್ಕೊಳ್ಳಬೇಕಾಗಿದೆ. ಇದೊಂದು ದೊಡ್ಡ ಒಂದು ಷಡ್ಯಂತ್ರಗಳು ಅಥವಾ ಜನರ ದಿಕ್ಕು ತಪ್ಪಿಸುವಂಥದ್ದು, ಜನರ ಸೋಮಾರಿಗಳು ಮಾಡುವಂಥದ್ದು, ಜನರೊಂದ್ ಕಡೆ ಸೆಳೆದುಕೊಳ್ಳುವಂಥದ್ದು. ಈ ನಿಟ್ಟಿನಲ್ಲಿ ಮತದಾನ ಅನ್ನುವಂಥ ಸಂದರ್ಭದಲ್ಲಿ ಇದೊಂದು ನಮ್ಗೆ ಒಂದು ಕಪ್ಪು ಚುಕ್ಕಿಯಾಗಿ ಮಾರ್ಪಟ್ಟಿದೆ. ಆ ಹಿನ್ನೆಲೆಯಲ್ಲಿ ಜನರು ಮಾತಾಡ್ಕೊಳ್ತಾ ಇರುವಂತದ್ದು ಇದನ್ನ ಚುನಾವಣಾ ಆಯೋಗ ಗಮನಿಸಬೇಕಾಗಿದೆ, ಸಂಬಂಧಪಟ್ಟದ ಅಧಿಕಾರಿಗಳು ಗಮನಿಸಬೇಕಾಗಿದೆ. ಇರುವಂತ 128 ಮತಗಳಿಗೆ ನಮಗೆ ಬಂದ ಮಾಹಿತಿಗಳ ಪ್ರಕಾರ, ಚರ್ಚೆ ಆಗ್ತಿರುವಂತ ಮಾಹಿತಿಗಳ ಪ್ರಕಾರ ಕನಿಷ್ಠ 5ರಿಂದ 10 ಲಕ್ಷದವರೆಗೂ ಹಣ ಚಲಾವಣೆ ಆಗ್ತಾ ಇದೆ ಒಂದು ಮತಕ್ಕೆ. ಅಲ್ಲಿರುವಂತ ಸದಸ್ಯರುಗಳು ಹಂಚ್ಕೋತಾರ, ಅಲ್ಲಿರುವ CEO secretary ಕೊಡ್ತಾರ, ಅಥವಾ ಅಧ್ಯಕ್ಷ ಒಬ್ಬರೇ ಇಟ್ಕೋತಾರ, ಅದು ಎರಡನೇ ಪ್ರಶ್ನೆ. ಆ ಒಂದು ಟೀಮು ಏನು ಅಧ್ಯಕ್ಷರಿಗೆ ಮತದಾನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ರೆ ಇಷ್ಟೊಂದು ಹಣ ಹೇಗೆ ಅಂದ್ರೆ 10ರಿಂದ ಕನಿಷ್ಠ 8 ಕೋಟಿಯಿಂದ 12 ಕೋಟಿ ಇದೊಂದೇ ಚುನಾವಣೆಗೆ ಚನ್ನಪಟ್ಟಣ ತಾಲೂಕಿನ ಬಮೂಲ್ ನಿರ್ದೇಶಕ ಸ್ಥಾನದ ಅಭ್ಯರ್ಥಿ 8ರಿಂದ 12 ಕೋಟಿ ಖರ್ಚು ಮಾಡ್ತಾನೆ ಅಂದ್ರೆ ಸಂಸ್ಥೆಗಳೆಲ್ಲಿ ಉದ್ಧಾರ ಆಗ್ತವೆ, ಎಲ್ಲಿಂದ ತರ್ತಾರೆ ಹಣನ, ಅದಕ್ಕೆಲ್ಲ ಯಾರು ಲೆಕ್ಕ ಕೊಡ್ತಾರೆ? ಕಣ್ಣು ಮಂಜಾಗುತ್ತೆ, ಕಿವಿ ಕಿವುಡಾಗುತ್ತೆ, ಕೇಳಿಸ್ಕೊಳ್ಳೋಕೆ ಅಸಾಧ್ಯ. ದುಡ್ಡು ಮಾಡ್ಲೇಬೇಕಲ್ಲ, ಮತ್ತೆ ವಾಪಸ್ ದುಡ್ಡು ಮಾಡ್ಲೇಬೇಕು. ಇದು ಕೇವಲ ಮತದಾರರದು, ಇನ್ನಿತರ ಖರ್ಚುಗಳು, ಈ ಕೋರ್ಟ್ಗೆ ಹೋಗುವಂತ ಖರ್ಚುಗಳು. ಒಬ್ಬ 15ರಿಂದ 20 ಕೋಟಿ ಕೇವಲ 128 ಮತಕ್ಕೆ ಅಂದ್ರೆ ಚುನಾವಣಾ ಆಯೋಗ ಇರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳಿರ್ಬೋದು, ಖಂಡಿತವಾಗ್ಲೂ ಈ ಚುನಾವಣೆ ಮೇಲೆ ಕಣ್ಣಿಡ್ಬೇಕಾಗಿದೆ. ಈ ಹಣ ಚಲಾವಣೆ ಅಂತ ಬಂದಾಗ ಯಾಕೆ ರೈತ ಕಣ್ಣು ಕಾಣಿಸಲ್ಲ? ಹೈನುಗಾರಿಕೆ ಪಾಪ ಅವ್ನು ಬೆಳಿಗ್ಗೆ ಸಂಜೆ ಗಂಟ ಮಳೆ ಗಾಳಿ ಬಿಸಿಲೆನ್ನದೆ ಮೇವನ್ನ ಬೆಳೆದು ಈ ಅಧ್ವಾನದ ಕರೆಂಟ್ ನಲ್ಲಿ, ಇಲ್ಲ ನಮ್ ಕಡೆ ಒಂದಷ್ಟು ನೀರಿದೆ, ಯೋಗೇಶ್ವರ ಅದೊಂದು ಕೆಲಸ ಮಾಡ್ಕೊಟ್ರು ಒಪ್ಕೊಳ್ಳೋಣ. ಇಂಥ ಅಧ್ವಾನದ ಸಂದರ್ಭದಲ್ಲಿ ಬೆಳಿಗ್ಗೆ ಸಂಜೆ ಗಂಟ ಹುಲ್ಲನ್ನ ತಂದು ಮೈಯನ್ನ ತೊಳೆದು ಕಾಯಿಲೆ ಕಸಾಲೆಗಳನ್ನ ವಾಸಿ ಮಾಡಿಕೊಂಡು ಹಾಲು ಕರೆದು ಹಾಕುವಂತ ರೈತನಿಗೆ ಇಷ್ಟು ಸವಲತ್ತುಗಳಿಲ್ಲ. ಇಷ್ಟೊಂದು ದೊಡ್ಡ ಮಟ್ಟದ ಯಾರೋ ಒಬ್ಬ ಅಧ್ಯಕ್ಷ ಅನ್ನಿಸ್ಕೊಂಡಂತವ್ರು ಅಥವಾ ಒಂದು ಟೀಮ್ಗೆ ಇಷ್ಟೊಂದು ಹಣ ಹೋಗ್ತಾ ಇದೆ, ಇಷ್ಟೊಂದು ಹಣ ಹೇಗೆಲ್ಲ ಚಲಾವಣೆ ಆಗುತ್ತೆ, ಇಲ್ಲಿಂದ ತರ್ತಾರೆ, ಯಾಕೆ ಆ ಹೈನುಗಾರಿಕೆ ಮಾಡುವಂತ ಅಥವಾ ಇನ್ನಿತರ ಕೂಲಿ ಮಾಡುವಂತ ರೈತ ಇದು ಯಾಕೆ ತಲುಪಲ್ಲ ಇಷ್ಟು ಹಣ? ಅವ್ರಿಗೊಂದು ಯೋಜನೆಯನ್ನ ಈ ಬಮೂಲ್ನವರು ಯಾರು ಗೆದ್ದಾರೋ ಅವ್ರು ತರ್ಲಿ ಅಂತ ನಾವು ಸಹ ಆಶಿಸ್ತೇವೆ. ಈ ಹಣದ ಹೊಳೆ ಅಂತ ಹೇಳಿದ್ನಲ್ಲ, ಆ ಹಿನ್ನೆಲೆಯನ್ನ ತಗೊಂಡ್ರೆ ಅತಿ ಹೆಚ್ಚು ಹಣ ತಲುಪೋದು ಯಾರಿಗೆ ಗೊತ್ತಾ? ತಟಸ್ಥವಾಗಿರುವಂತವ್ರಿಗೆ. ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. ಜಯಮುತ್ತನ Lingesh Kumar, CP Yogeshwara, HD ಕುಮಾರಸ್ವಾಮಿನ, JDS, Congress, ಏನೂ ಇಲ್ದೇನೆ ಇರುವಂತವ್ರು ತಟಸ್ಥವಾಗಿರುವಂತವ್ರಿಗೇನೆ ಭರ್ಜರಿ ಬೇಟೆ ಅಂತ ಹೇಳ್ತಾರೆ. ಭರ್ಜರಿಯಾಗಿ ಸಿಗುವಂತದ್ದು. ಏನ್ ಮಾಡ್ಬಿಡ್ತಾನೋ ಏನ್ ಮಾಡ್ಬಿಡ್ತಾನೋ, ಹೇಗ್ ಮಾಡ್ಬೇಕು ಹೇಗ್ ಮಾಡ್ಬೇಕು ಅನ್ನುವಂಥದ್ದು ಒಂದು ದೊಡ್ಡ ಕೂಗು ಇದ್ದಿದೆ. ಈಗ ಎಷ್ಟೋ ಜನಕ್ಕೆ ಪಕ್ಷದಲ್ಲಿ ಗುರುತಿಸ್ಕೊಂಡ್ಬಿಟ್ಟಿರುವಂತ ಅಧ್ಯಕ್ಷಗೆ ಒಂಥರ ಮುಜುಗರ, ನಾನು ಎಲ್ಲೂ ಗುರುತಿಸ್ಕೊಳ್ಳೋದಾಗಿದ್ರೆ ನನ್ಗೆ ಇನ್ನೊಂದಷ್ಟು ಬರ್ತಿದ್ದೇನೋ ಅಂತ. ಎಂತ ವಿಪರ್ಯಾಸ ಇದು. ಹಣವೇ ಧರ್ಮದ ಮೂಲವಯ್ಯ ಅನ್ನೋ ರೀತಿನಲ್ಲಿ ಅಪಹಾಸ್ಯಕ್ಕೀಡಾಗೋಗ್ಬಿಟ್ಟಿದೆ. ಹಣ ಬೇಕು ನಿಜ, ಆದ್ರೆ ಈ ಮಟ್ಟದ ಹಣವನ್ನ ಕೊಟ್ಟು ಮತವನ್ನ ಖರೀದಿ ಮಾಡುವಂಥದ್ದು, ಹಣಕ್ಕಾಗಿ ಮತವನ್ನ ಮಾರ್ಕೊಳ್ಳುವಂಥದ್ದು ಅಂದ್ರೆ ಇಲ್ಲಿ ಯೋಚನೆಗಳು ಬದಲಾಗೋಗಿದೆ, ಯೋಜನೆಗಳು ಬದಲಾಗೋಗಿದೆ. ಮಿಕ್ಕ ನಿರ್ಧಾರ ಪ್ರಬುದ್ಧರಾದ ತಮಗೆ ಬಿಟ್ಟು. ಈ ಹಣವನ್ನ ಹೇಗ್ ಸಂಪಾದನೆ ಮಾಡ್ತಾರೆ? ಇಲ್ಲೇ ಇಟ್ಕೊಂಡು ಹೇಗ್ ಮಾಡ್ತಾರೆ? ಸ್ವಂತ ದುಡ್ಡು ತರಕ್ಕಾಗಲ್ಲ, ಅದು ಬೇರೆ ಕಡೆ ತಂದ್ಮೇಲೆ ಅದನ್ನ ತೀರಿಸ್ಬೇಕು, ಮತ್ತೆ ಸಂಪಾದನೆ ಮಾಡ್ಬೇಕು. ಈ ಸಂಪಾದನೆ ಸಂಬಂಧಪಟ್ಟಂತೆ ಮುಂದಿನ ಎಪಿಸೋಡ್ ನಲ್ಲಿ ಖಂಡಿತವಾಗ್ಲೂ ನಾನು ನನಗೆ ತಗೊಂಡಂತ ಮಾಹಿತಿಗಳನ್ನ ತಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದ್ರೆ ಬಹಳ ಮುಖ್ಯವಾಗಿ ಈಗ ಚುನಾವಣೆ ಆರಂಭ ಆಗೋಗಿದೆ, 25ಕ್ಕೆ ಮತದಾನ ನಡೆಯಲಿದೆ, ಕೋರ್ಟ್ ಸೂಚನೆ ಬೇರೆ ಇದೆ, ಜಿದ್ದಾಜಿದ್ದಿ ಇದೆ. CP Yogeshwar versus HD Kumaraswamy, Jaimuttu versus Lingesh Kumar, ಇವೆರಡರ ನಡುವೆ ಸರ್ಕಾರ ಪ್ಲಸ್ DK Suresh ಗೊಂದಲದ ಗೂಡಾಗಿದೆ. ಗೆಲುವಿಗಾಗಿ ಶತಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಲಿಂಗೇಶ್ ಕುಮಾರ್ ಹೇಳ್ದಂಗೆ ಗುಪ್ತಗಾಮಿನಿನೂ ಕೆಲಸ ಮಾಡ್ತಾ ಇದೆಯಂತೆ, ಮಾಡ್ಲಿ. ಒಟ್ಟಾರೆ 25 ಕಳೆದ ನಂತರ ಈ ಚುನಾವಣೆಯ ಬಗ್ಗೆ ಸಂಪೂರ್ಣ ವಿವರವನ್ನು ತಮ್ಮ ಮುಂದೆ ಇಡ್ತೀವಿ, ತಮಗೂ ಗೊತ್ತಾಗುತ್ತೆ. ಈ ಚುನಾವಣೆ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಸ್ಟುಡಿಯೋಗೂ ಬಂದು ಹಂಚ್ಕೋಬಹುದು, ಕಾಮೆಂಟ್ ಮೂಲಕನೂ ಹಂಚ್ಕೋಬಹುದು. ಈ ಚುನಾವಣೆ ಬೇಕಿತ್ತ, ಇಷ್ಟು ಖರ್ಚು ಬೇಕಿತ್ತ, ಈ ಹಿಂದೆ ಇರುವಂತಹ ಗುಟ್ಟೇನು ಎಂಬುದರ ಬಗ್ಗೆ ತಮಗೂ ಮಾಹಿತಿ ಇದ್ರೆ ಖಂಡಿತವಾಗ್ಲೂ ನಮ್ಮ ಸ್ಟುಡಿಯೋಗೆ ಬಂದು ಹಂಚ್ಕೋಬಹುದು. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ ನಮಸ್ಕಾರ.